ಎಲ್ಲರಿಗೂ ನಮಸ್ಕಾರ. ನಾನು Doctor A J. Krishnaiah, Principal, Malnad Engineering College, Hassan. So Malnad Engineering College Hassan ಮತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬೆಂಗಳೂರು ಇವರ ಒಂದು ಸಹಯೋಗದೊಂದಿಗೆ ದಿನಾಂಕ 28-6-2025ರ ಶನಿವಾರ ಒಂದು ಸೀಟು ಹಂಚಿಕೆ ಬಗ್ಗೆ ಒಂದು ಮಂಥನ ಕಾರ್ಯಕ್ರಮವನ್ನು ನಮ್ಮ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಏರ್ಪಡಿಸಿದ್ದೇವೆ. ನಾನು ಮೊದಲೇ ಹೇಳಿದಾಗೆ ಇದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಮತ್ತು ಮಲೆನಾಡು ಇಂಜಿನಿಯರಿಂಗ್ ಕಾಲೇಜಿನ ಒಂದು ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಹಾಸನ ಮತ್ತು ಸುತ್ತಮುತ್ತಲ ಒಂದು ಗ್ರಾಮದ ಪ್ರದೇಶದ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರುಗಳು ಏನು ಈ ವೃತ್ತಿಪರ ಕೋರ್ಸ್ ಆದಂಥ ಇಂಜಿನಿಯರಿಂಗ್ ಕೋರ್ಸ್ಗಳಿಗೆ ಆಯ್ಕೆ ಬಯಸೋಂಥವರು ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಕೌನ್ಸಿಲಿಂಗು ಹೇಗೆ ಎದುರಿಸಬೇಕು ಮತ್ತು ಸೀಟು ಆಯ್ಕೆ ಪ್ರಕ್ರಿಯೆಯಲ್ಲಿ ಹೇಗೆ ಪಾಲ್ಗೊಳ್ಳಬೇಕು ಮತ್ತು ಆಪ್ಷನ್ ಎಂಟ್ರಿಯನ್ನು ಹೇಗೆ ನಾವು ಕಾಲೇಜು ಅಥವಾ ಯಾವ ಕೋರ್ಸ್ಗಳು ಇವನ್ನ ಹೇಗೆ ಆಯ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಈ ಕಾರ್ಯಾಗಾರದಲ್ಲಿ ನಾವು ಕೊಡ್ತಾ ಇದ್ದೇವೆ. ಸೊ ನಾನು ಮೊದಲೇ ಹೇಳಿದಾಗೆ ಆಪ್ಷನ್ ಎಂಟ್ರಿ ಏನು ಇಂಜಿನಿಯರಿಂಗ್ ಕೋರ್ಸ್ಗಳಿರ್ತವೆ, computer science engineering, artificial intelligence and machine learning, computer science and business system, electronics and communication engineering, electrical and electronics engineering, civil engineering, mechanical engineering, ಹೀಗೆ ಹತ್ತು ಹಲವಾರು ಕೋರ್ಸ್ಗಳು ನಮ್ಮ ಕಾಲೇಜಿನಲ್ಲಿದ್ದಾವೆ ಹಾಗೂ ಎಲ್ಲ ಕಾಲೇಜುಗಳಲ್ಲೂ ಇರ್ತವೆ. ಆ ಒಂದು ಆಯ್ಕೆ ಪ್ರಕ್ರಿಯೆಯನ್ನು ಹೇಗೆ ನಾವು ಆಪ್ಷನ್ ಕೊಡೋ ಮುಖಾಂತರವಾಗಿ ಯಾವ ಕಾಲೇಜನ್ನು ಚೂಸ್ ಮಾಡಬೇಕು, ಆ ಕಾಲೇಜಿನಲ್ಲಿ ಯಾವ ಒಂದು ಕೋರ್ಸ್ಗಳನ್ನು ಚೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾವು ಕೊಡ್ತಾ ಇದ್ದೇವೆ. ಸೊ ಉದಾಹರಣೆಗೆ ಇದರಲ್ಲಿ ಸಿಇಟಿ ಕೋಡ್ ಇರ್ತದೆ. ಅದರಲ್ಲಿ ನಮ್ಮ ಕಾಲೇಜಿಗೆ ಹೇಳೋದಾದರೆ 024 ಅನ್ನೋದು ಅನುದಾನಿತ ಕೋರ್ಸ್ಗಳಿಗೆ ಇರೋಂಥ ಒಂದು ಕೋಡ್ ಇದೆ. ಆಮೇಲೆ ಅನುದಾನ ರಹಿತವಾದಂಥ ಕೋಡ್ಗೆ 047 ಅಂತ ಒಂದಿದೆ. ಆಮೇಲೆ ಕಾಮೆಡ್ ಕೆಗೆ 079, ಈ ಥರ ಒಂದು ಈ ಕೆಸಿಇಟಿ ಕೋಡ್ಗಳಿರ್ತವೆ. ಈ ಕೋಡ್ಗಳನ್ನು ಸರಿಯಾದ ರೀತಿಯಲ್ಲಿ ನೀವು ಆಯ್ಕೆ ಪ್ರಕ್ರಿಯೆಯಲ್ಲಿ ಎಂಟ್ರಿ ಮಾಡಿದರೆ ನೀವು ಯಾವ ಏನು ಏಡೆಡ್ ಕೋರ್ಸ್ಗಳನ್ನ ತಗೋತೀರೋ ಅಥವಾ ಅನ್ಏಡೆಡ್ ಕೋರ್ಸ್ಗಳನ್ನ ತಗೋತೀರೋ ಅಥವಾ ಕಾಮೆಡ್ ಕೆ ಕೋರ್ಸ್ಗಳನ್ನ ನೀವು ತಗೋತೀರೋ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಈ ಕಾರ್ಯಾಗಾರದಲ್ಲಿ ನಿಮಗೆ ಸಿಗುತ್ತೆ. ಸೊ ಈ ಒಂದು ಕಾರ್ಯಾಗಾರವನ್ನು ನಮ್ಮ ಮಲೆನಾಡು ತಾಂತ್ರಿಕ ಶಿಕ್ಷಣ ಮಂಡಳಿಯ ಒಂದು ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆಯೇ ಈ ನಮ್ಮ ಮಲೆನಾಡು ತಾಂತ್ರಿಕ ಶಿಕ್ಷಣ ಮಂಡಳಿಯ ಅಧ್ಯಕ್ಷರಾದಂಥ ಶ್ರೀ ಆರ್.ಟಿ. ದೇವೇಗೌಡರವರು, ಹಾಗೆ ಕಾರ್ಯದರ್ಶಿಗಳಾದಂಥ ಶ್ರೀ ಸಿ.ಆರ್. ಜಗದೀಶ್ರವರು, ಮತ್ತು ಖಜಾಂಚಿಗಳಾದಂಥ ಪಾರ್ಶ್ವನಾಥ್ರವರು, ಮತ್ತು ಉಪಾಧ್ಯಕ್ಷರಾದಂಥ ನಮ್ಮ ಅರ್ಜುನ್ ಗುರುದೇವ್ ಅವರು, ಹಾಗೆ ಎಲ್ಲ ನಮ್ಮ ಆಡಳಿತ ಮಂಡಳಿಯ ಹಿರಿಯ ಏನು ಸದಸ್ಯರುಗಳು ಅಥವಾ ನಮ್ಮ ನಿರ್ದೇಶಕ ಮಂಡಳಿ ಇದೆ, ಅವರ ಎಲ್ಲರ ಒಂದು ಸಹಕಾರದೊಂದಿಗೆ ಒಟ್ಟಾರೆ ನಮ್ಮ ಮಲೆನಾಡು ತಾಂತ್ರಿಕ ಶಿಕ್ಷಣ ಮಂಡಳಿಯ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಒಂದು ಸಹಯೋಗದೊಂದಿಗೆ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ಎಲ್ಲ ವಿದ್ಯಾರ್ಥಿಗಳು ಮತ್ತು ಪೋಷಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡ್ಕೊಂಡು ನೀವು ಏನು ಈ ಮಂಥನ ಕಾರ್ಯಕ್ರಮದ ವಿಚಾರಗಳನ್ನ ತಿಳಿದು ಮುಂದಿನ ನಿಮ್ಮ ಇಂಜಿನಿಯರಿಂಗ್ ಕೋರ್ಸ್ಗಳನ್ನ ಆಯ್ಕೆ ಮಾಡೋ ಒಂದು ಪ್ರಕ್ರಿಯೆಯಲ್ಲಿ ನೀವು ಪಾಲ್ಗೊಂಡು ಸುಗಮವಾಗಿ ಈ ಒಂದು ಕಾರ್ಯಾಗಾರ ಅನುಕೂಲ ಆಗ್ತದೆ. ಹಾಗೆಯೇ ನಮ್ಮ ಕಾಲೇಜಿನಲ್ಲಿರ್ತಕ್ಕಂಥ ಏನು ಸೌಲಭ್ಯಗಳಿದ್ದಾವೆ, ಆ ಫೆಸಿಲಿಟಿಗಳೆಲ್ಲನೂ ಕೂಡ ನೀವು ನೋಡ್ಬೋದು. ಇದೊಂದು ಸದಾವಕಾಶ ನಿಮಗೆ. ಇದರ ಒಂದು ಅವಕಾಶವನ್ನು ತಾವು ಸದುಪಯೋಗ ಪಡ್ಕೋಬೇಕು ಅಂತೇಳಿ ನಾನು ಆಡಳಿತ ಮಂಡಳಿಯ ಪರವಾಗಿ ಮತ್ತು ಕಾಲೇಜಿನ ಪರವಾಗಿ ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಉಪಯೋಗವನ್ನು ಪಡ್ಕೋಬೇಕು ಅಂತ ಮತ್ತೊಮ್ಮೆ ನಾನು ತಮ್ಮೆಲ್ಲರಿಗೂ ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.